ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಈಗ ಎಂಟು ದಿವಸ ಕಂಪ್ಲೀಟ್ ಆಯಿತು.
ಹೌದು,
ಈಗ ನವರಾತ್ರಿಗಳಲ್ಲಿ ಕೊನೆ ದಿನ ಒಂಬತ್ತನೇ ದಿನ ಯಾವ ದೇವರು ಯಾವ ಒಂದು ಫಲ ಆ ದೇವಿನ ನಾವು ಕೇಳೋದ್ರಿಂದ ಕೊಡ್ತಾರೆ?
ಇವತ್ತು ಒಂಬತ್ತನೇ ದಿವಸ ಯಾವ ದೇವತೆ ಅಂತ ಹೇಳಿದ್ರೆ ಸಿದ್ಧಿದಾತ್ರಿ.
ಹ್ಞೂ ಹ್ಞೂ ಸಿದ್ಧಿದಾತ್ರಿ.
ಸಿದ್ಧಿದಾತ್ರಿ ಇವತ್ತು ಹಿಂದಿನ ಒಂದು ನವರಾತ್ರಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಮನುಷ್ಯನುಗಳಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಲು ಮಹಾತಾಯಿ.
ಹ್ಞೂ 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 ಹಾಂ, ಇವರು.
ಹೌದು, ದರಿದ್ರನ ಕಳಿಸಿದ್ಲು, ಕಾಯಿಲೆ ಕಸಾಲೆಗಳನ್ನು ಕಳಿಸ್ಕೊಟ್ಲು, ಪ್ರೀತಿಯನ್ನು ಕಳ್ ಪ್ರೀತಿ ಬಾಂಧವ್ಯಗಳನ್ನು ಒಂದು ಮಾಡ್ತಕ್ಕಂಥ ಪೂಜೆಗಳಾಯಿತು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ, ಹೌದು, ಪಡ್ಕೊಂಡ್ರು. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಗರ್ಭಕ್ಕೆ ಎಲ್ಲದಕ್ಕೂ ಕೂಡ ಒಂದೊಂದು ಅವತಾರಗಳನ್ನ ತಾಳಿ ಇದು ಎಲ್ಲ ಒಂದು ಕೊಡುಗೆಗಳನ್ನು ಕೊಡ್ತಾ ಬಂದರು ಮಹಾತಾಯಿ.
ಹ್ಞೂ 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 ಹ್ಞೂ
ಬರೀ ಮನುಷ್ಯನಿಗೆ ಕೊಡ್ತಾ ಬಂದಲಿಲ್ಲ.
ಹ್ಞೂ
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ ದಾತ್ರಿ, ಸಿದ್ಧಿದಾತ್ರಿ ಅಂತಕ್ಕಂಥ ತಾಯಿ ತ್ರಿಮೂರ್ತಿಗಳು ಅಂತ ಏನಿದೆಯೋ,
ಹ್ಞೂ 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 ಬ್ರಹ್ಮ ವಿಷ್ಣು ಮಹೇಶ್ವರರ.
ಹೌದು, ತ್ರಿಮೂರ್ತಿಗಳು ಅಂತ ಏನಿದೆಯೋ ಆಧ್ಯಾತ್ಮಿಕ ವೈಭವ ಅಂತಕ್ಕಂಥದ್ದು ಧಾರೆ ಎಳಿತಲೆ ಸಿದ್ಧಿದಾತ್ರಿ ಅವ್ರಿಗೂ ಕೂಡ.
ಹ್ಞೂ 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 ಅವ್ರಿಗೂ ಕೂಡ. ಓಕೆ,
ಯಾಕಂದರೆ ಅವ್ರು ಮೂರು ಜನ ಸೃಷ್ಟಿಕರ್ತನೆ ಮಹಾತಾಯಿ.
ಅಂದರೆ ಅವ್ರಿಗೂ ಕೂಡ ಇವ್ರ ಮೇಲೆ, ಅವ್ರನ್ನ ಸೃಷ್ಟಿ ಮಾಡಿದ್ದೆ ಇವರು.
ಹೌದು ಹೌದು. ಒಂದು ವಿಶೇಷತೆ ಹೇಳೋಕ್ಕೆ ನಾವು ಇಷ್ಟಪಡ್ತೀರಿ. ಒಂದು ಸಣ್ಣ ಒಂದು ಕತೆ, ಒಂದು ಚುಟುಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀರಿ.
ಹಾಂ ಹಾಂ, ಹೇಳಿ. ಹ್ಞೂ
ಒಂದು ಈ ಬ್ರಹ್ಮ ವಿಷ್ಣು ಮಹೇಶ್ವರ ಈ ತ್ರಿಮೂರ್ತಿಗಳು ಅಂತ ಏನಿದಾರೋ ಮೂರು ಜನಕ್ಕೂ ಒಂದು ಈ ಚರ್ಚೆ ಹುಟ್ಟುತ್ತಂತೆ.
ಹ್ಞೂ ಹ್ಞೂ ಹಾಂ
ನಾವು ಯಾವುದೋ ಒಂದು ಪುರಾಣದಲ್ಲಿ ಓದಿರ್ತಕ್ಕಂಥದ್ದು ಒಂದು ಚರ್ಚೆ ಹುಟ್ಟುತ್ತಂತೆ.
ಹ್ಞೂ
ಆ ಚರ್ಚೆ ಹುಟ್ಟಿದಾಗ, ಏ ನಾನು ಬ್ರಹ್ಮ, ನಾನು ದೊಡ್ಡವನು ಅನ್ನೋದು.
ಹ್ಞೂ ಯಾರು ದೊಡ್ಡವರು ಅಂತ.
ಹ್ಞೂ ಏ ನಾನು ಎಲ್ಲರ ಹಣೆ ಬರೋನೇ ನಾನು, ನನಗಿಂತ ಯಾರು, ನಾನೇ ನನ್ನ ಲೋಕನೇ ದೊಡ್ಡದು ಅಂತಂತೆ.
ಹ್ಞೂ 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 ಹ್ಞೂ
ನನ್ನ ಲೋಕನೇ. ಶಿವ ಹತ್ರ ವಿಷ್ಣು ಹತ್ರ ಹೋದ್ನಂತೆ, ಏ ಸೃಷ್ಟಿ ಎಲ್ಲ ಅದನ್ನು ಉಲ್ಟಾ ಸೀದಾ ಮಾಡ್ತಕ್ಕಂಥ ಶಕ್ತಿ ನನ್ನ ಕೈಲಿದೆ, ಎಲ್ಲದನ್ನು ಮಾಡ್ತಕ್ಕಂಥವನು ನಾನೇ, ನಂದೇ ದೊಡ್ಡ ಲೋಕ.
ಹ್ಞೂ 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 ಹ್ಞೂ
ಶಿವ, ಏಯ್ ಕ್ಷಣದಲ್ಲಿ ಎಲ್ಲಾನು ಸುಟ್ಟು ಭಸ್ಮ ಮಾಡ್ತಕ್ಕಂಥ ತಾಕತ್ತು ನನಗಿದೆ, ಒಂದೇ ಕ್ಷಣದಲ್ಲಿ ನಂದು ದೊಡ್ಡ ಲೋಕ.
ಹ್ಞೂ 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 ಓಕೆ.
ಇವು ಮೂರು ಜನ ಒಂದು ಚರ್ಚೆಗೊಳಗಾಗ್ಬಿಟ್ರು. ಆಗ ಪಾರ್ವತಿ ದೇವಿ ಇವ್ರು ಮೂರು ಜನ ನೋಡಿ ಒಂದು ಮುಗುಳು ನಗೆ ನಗದ್ಲಂತೆ.
ಹ್ಞೂ ಹ್ಞೂ
ಯಾಕೆ ಇವರಿಗೆಲ್ಲ ನಾನು ಅನ್ನೋದು ಇಷ್ಟೊಂದು ಅಹಂ ಬಂದ್ಬಿಟ್ಟಿದೆ, ದೇವಾನ್ ದೇವತೆಗಳಲ್ಲೂ ಕೂಡ ನಾನು ಅಹಂ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಐತೆ, ಇನ್ನು ಮನುಷ್ಯರದ್ದು ಯಾವ ಲೆಕ್ಕ.
ಆಗ ಆ ಅಹಂ ಅಂತಕ್ಕಂತಾಗ ಆ ಪಾರ್ವತಿ ದೇವಿ ಮುಗುಳ್ನಾಗೆ ಇಲ್ಲಿ ನಗದ್ಲಂತೀವ್ ನಾನು.
ಹ್ಞೂ ಹ್ಞೂ
ಹ್ಮ್ ಇವರೆಲ್ಲರೂ ಅಲ್ಲಿ ಹಿಡಿದು ಒಂದು ಚರ್ಚೆ ಮಾಡೋಕೆ ನಗದ್ರೆ ಯಾರಾದರೂ ನಾವು ಅಲ್ಲಿ ಕಡಿತಿರಲ್ಲ.
ಆ ಕೋಪ ಅದೊಂದು ಇದಾಗುತ್ತೆ ಅಲ್ಲಿ.
ಹ್ಮ್ ಹ್ಮ್ ಏನ್ ನಾ ಮೂರು ಜನ ಇಷ್ಟೆಲ್ಲ ಗೊಂದಲಕ್ಕೊಳಗಾಗಿದ್ರೆ ನಾನು ನೋಡಿ ನಗೀತಿದ್ಯಾ, ನೀನು ಮುಗುಳ್ನಾಗೆ ನಗೀತ್ಯಾ?
ಹಾಂ. ಹ್ಞೂ
ಆ ಪಾರ್ವತಿ ದೇವಿ ಹೇಳಿದಂತೆ, ಒಂದು ಕ್ಷಣ ನಿಮ್ಮ ಕೋಪನೆಲ್ಲ ಬಿಡಿ, ಒಂದ್ಸಲಿ ನನ್ನ ಜೊತೆಲಿ ಬನ್ನಿ ಅಂತ ಹೇಳಿದಂತೆ.
ಹ್ಞೂ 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 ಹಾಂ ಹಾಂ
ನನ್ನ ಬೆನ್ನಿಂದ ಬನ್ನಿ ಅಂತ.
ಹಾಂ
ಆ ಪಾರ್ವತಿ ದೇವಿ ಈ ಬ್ರಹ್ಮಲೋಕ ಮತ್ತು ವಿಷ್ಣುಲೋಕ, ಕೈಲಾಸನೆಲ್ಲ ಬಿಟ್ಟು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋದಂತೆ.
ಹ್ಞೂ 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 ಓಕೆ, ಇನ್ನೂ ಒಂದು ಯಾವುದೋ ಲೋಕ.
ಇನ್ನೂ ಒಂದು ಲೋಕ.
ಓಕೆ.
ಆ ಲೋಕ ಎಲ್ಲ ಲೋಕಕ್ಕಿಂತ ನೂರು ಪಟ್ಟು ದೊಡ್ಡ ಲೋಕ ಅಂತ.
ಹ್ಞೂ ಹ್ಞೂ ಬಾ. ಓಕೆ.
ನೂರು ಪಟ್ಟು ದೊಡ್ಡ ಲೋಕ, ಅದೇ ಪಾರ್ವತಿ ಲೋಕ ಅಂತ.
ಹ್ಞೂ ಓಕೆ.
ಅದೇ ಪಾರ್ವತಿ ಲೋಕ.
ಹ್ಞೂ ಹ್ಞೂ
ಆಗ ಬ್ರಹ್ಮ ವಿಷ್ಣು ಮಹೇಶ್ವರರು ತ್ರಿಮೂರ್ತಿಗಳನ್ನು ಏನಿದ್ರೋ ಆ ತಾಯಿಗೆ ಶರಣಾಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಕ್ಷಮಿಸಮ್ಮ, ನಾನು ಅನ್ನೋ ಅಹಂ ಉಟ್ಕೊಂಡ್ಬಿಟ್ಟಿತ್ತು ನಮಗೆ, ಅದನ್ನು ಇವತ್ತು ತೊಲಗಿಸ್ದೆ ನೀನು ಅಂತ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಮಹಾನು ತಾಯಿ ಪಾರ್ವತಿ ದೇವಿ, ಮಹಾನು ತಾಯಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ತಾಯಿನ ಎಷ್ಟು ವರ್ಣಿಸಿದ್ರೂ ಸಾಲೋದಿಲ್ಲ.
ಸೊ ವಿಶ್ವ ಸೃಷ್ಟಿನೇ ಅವರು, ಮತ್ತೆ ಇವ್ರಿಗಿಂತ ದೊಡ್ಡವರಲ್ಲ.
ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ತಾಯಿ ಅವತ್ತು.
ಹಾಂ
ಅದಕ್ಕೋಸ್ಕರ ಈ ಸಿದ್ಧಿದಾತ್ರಿ ಅಂತಕ್ಕಂಥದ್ದು ಏನಿದೆಯೋ ಆ ತ್ರಿಮೂರ್ತಿಗಳಿಗೆ ವೈಭವ, ಆಧ್ಯಾತ್ಮಿಕ ವೈಭವಗಳನ್ನು ದಾರಿ ಎಳೆದಿರ್ತಕ್ಕಂಥ ದಿವಸ ಇವತ್ತು.
ಹ್ಞೂ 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 ಹ್ಞೂ
ಈ ಯಾವ ರೀತಿ ವಿಶೇಷ ಒಂದು ಅಂತ ಹೇಳಿದ್ರೆ, ನೈವೇದ್ಯ ಹೆಸರುಬೇಳೆ ಪಾಯಸ
ಹ್ಞೂ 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 ತಾಯಿಗೆ ಇಷ್ಟ.
ತಾಯಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹೆಸರುಬೇಳೆ ಪಾಯಸವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು. ಇದರ ಪೂಜೆ ಹಾಗಿದ್ರೆ ತ್ರಿಮೂರ್ತಿಗಳು ಸಿಗುತ್ತೆ ಗುರುಗಳೇ, ನಮಗೇನು ಸಿಗುತ್ತೆ?
ಹ್ಞೂ ಹ್ಞೂ
ದೇವ್ರಿಗೋಸ್ಕರ ಅವರು ಅವತಾರ ಮಾಡಿರ್ತಕ್ಕಂಥದ್ದಲ್ಲ, ನಮಗೇನು ಸಿಗುತ್ತೆ ಅಂತ ಹೇಳಿದಾಗ, ಇವತ್ತು ಮಹಾನುಭಾವರು ಎಷ್ಟೋ ಜನ ಇವತ್ತು ಜ್ಞಾನಿಗಳಿದ್ದಾರೆ ನಮ್ಮ ಭೂಮಿ ಮೇಲೆ, ಎಷ್ಟೋ ಜನ ಒಂದು ಜ್ಯೋತಿಷ್ಯ ಪಂಡಿತರಿದ್ದಾರೆ, ಎಷ್ಟೋ ಜನ ಒಂದು ಹಲವಾರು ವಿದ್ಯೆಗಳಲ್ಲಿ ವಿದ್ವಾಂಸರಿದ್ದಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ಬೇಗವಾಗಿ ಸಿದ್ಧಿ ಆಗ್ಬೇಕಂದ್ರೆ ಈ ತಾಯಿನ ಪೂಜೆ ಮಾಡಿದ್ರೆ ಸಾಕಾಗ್ತದೆ, ಅತಿ ವೇಗವಾಗಿ ಒಲಿಯುತ್ತೆ.
ಹ್ಞೂ ಓಕೆ. ಹಾಂ ಹ್ಞೂ ಹ್ಞೂ
ಇವತ್ತು ನಾವು ಏನಾದರೂ ಒಂದು ಖಾಲಿ ತಪ್ಪಲೆಯಲ್ಲಿ ಬೇಗ ಹಾಕಿದ್ರೆ ಹ್ಯಾಕೆ ತುಂಬ್ಕೊಳುತ್ತೆ ನೋಡಿ, ಆ ರೀತಿ ಜ್ಞಾನ ಭಂಡಾರವನ್ನು, ಜ್ಞಾನ ಭಂಡಾರ ಅಂತ ಏನು ಹೇಳ್ತಾರೋ ಆ ಭಂಡಾರದ ಪಾತ್ರೆಯನ್ನು ಖಾಲಿ ಮಾಡಿರ್ತಾಳೆ ಈ ತಾಯಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಖಾಲಿ ಪಾತ್ರೆಗೆ ಫುಲ್ ಮಾಡ್ತಾಳೆ.
ಹಾಂ ಹಾಂ ಅಷ್ಟು ತುಂಬಿಸ್ತಾರೆ.
ನಮ್ಮಲ್ಲಿ ಏನು ಕಲ್ಮಶಗಳೆಲ್ಲ ಏನು ತುಂಬ್ಕೊಂಡಿರುತ್ತೋ ಅದನ್ನೆಲ್ಲ ತೊಲಗಿಸಿ, ಆ ದರಿದ್ರಗಳನ್ನೆಲ್ಲ ತೊಲಗಿಸಿ ಈ ಜ್ಞಾನ ಭಂಡಾರ ಅಂತಕ್ಕಂಥದ್ದು ಏನಿದೆಯೋ ಅದನ್ನು ತುಂಬಿಸ್ತಕ್ಕಂಥ ಶಕ್ತಿ ಸಿದ್ಧಿದಾತ್ರಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಈ ದಿವಸ ಸಿದ್ಧಿ ಪುರುಷರು ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹಾಂ, ಸಿದ್ಧಿ ಅನ್ನೋದೇ ಐತಲ್ವ, ಸಿದ್ಧಿ ಪುರುಷರಿಗೆ.
ಹಾಂ, ಸಿದ್ಧಿ ಮಾಡ್ಕೊಬೇಕು, ಅದನ್ನು ಆ ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಬೇಕು, ಅದನ್ನು ಹೋಲಿಸ್ಕೊಬೇಕು ಅಂತ ಏನಿರುತ್ತೋ ಅಂತಕ್ಕಂಥವ್ರು ವಿಶೇಷವಾಗಿ ಸಾಧಕರು ಅಂತ ಏನು ಹೇಳ್ತೀರೋ ಈ ತಾಯಿನ ಪೂಜೆ ಮಾಡೋದ್ರಿಂದ ಅದ್ಭುತವಾಗಿ ಸಿದ್ಧಿ ಆಗುತ್ತೆ, ಅತಿ ವೇಗವಾಗಿ ಹೊಲಿತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ.
ಹೌದು. ಹ್ಞೂ ಹ್ಞೂ ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬರೀ ಸಾಧಕರು ಅಲ್ಲ, ಸಾಧಾರಣ ಮನುಷ್ಯರು ಕೂಡ ಈ ಪೂಜೆನ ಮಾಡೋದ್ರಿಂದ ಹಲವಾರು ಸಮಸ್ಯೆಗಳು, ಈಗ ಕೆಲಸ ವ್ಯವಹಾರಗಳಲ್ಲಿ ಒಂದು ಬೇಗ ನನ್ನ ಕೈ ಎತ್ತೋದಿಲ್ಲ, ಬಾಯಿ ಎತ್ತೋದಿಲ್ಲ ಅಂತ ಹೇಳ್ತಿರ್ತಾರೆ, ಅದು ಕೂಡ ಸಿದ್ಧಿ ಆಗ್ತಕ್ಕಂಥ ಸಾಧ್ಯತೆ ಇದೆ.
ಹಾಂ ಹ್ಞೂ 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 ಹಾಂ ಹಾಂ ಸೂಪರ್. ಅಂದರೆ ಇದು ಎಲ್ಲ ಒಂದು ದೇವರುಗಳಿಗೇನೆ, ಬ್ರಹ್ಮ ವಿಷ್ಣು ಮಹೇಶ್ವರವ್ರಿಗೇನೆ ಸಿದ್ಧಿಗೆ, ಅವ್ರಿಗೆ ಆಧ್ಯಾತ್ಮದೊಂದು ದಾರೆ ಎಳೆದಿದ್ದಾರೆ, ಆ ಒಂದು ಜ್ಞಾನ ಕೊಟ್ಟಿದ್ದಾರೆ.
ದಾರಿ ಎಳೆದಿರ್ತಕ್ಕಂಥ ಹೌದು,
ಸೊ ಹಾಗಾಗಿ ಇನ್ನು ಮನುಷ್ಯರು ಇನ್ನೂ ಶ್ರೇಷ್ಠವಾರ ಆಗಿಬಿಡ್ತಾರೆ ಅದನ್ನು ಪಡ್ಕೊಂಡ್ವಿ ಅಂದರೆ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ನವರಾತ್ರಿಗಳು ಕಂಪ್ಲೀಟ್ ಆಯಿತು, ಅದರಲ್ಲಿ ಎಲ್ಲ ವಿಚಾರಗಳು ಹೇಳವ್ರೆ. ಇನ್ನು ನೆಕ್ಸ್ಟ್ ಬಂದು vijayadashami.
vijayadashami.
ಈ ಒಂಬತ್ತು ದಿವಸ ಆದಮೇಲೆ ನೆಕ್ಸ್ಟು ನಮಗೆ ಚಾಮುಂಡಿ ಅವತಾರನ ಏನದು, ಯಾವತ್ತು ಅದು ಪೂಜೆ, ಅದಕ್ಕೆ ಸಂಬಂಧಪಟ್ಟಂಗೆ ಚಿಕ್ಕದಾಗಿ ಒಂದು ವಿಚಾರ ತಿಳಿಸ್ಬಿಡಿ. ಸೊ ಕಂಪ್ಲೀಟ್ ಮಾಡಿಬಿಡೋಣ.
ಸರಿ, ಇದು ಕೊನೆಯದಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಅವತಾರಗಳೆಲ್ಲ ತಾಳಿ ಶ್ರೀ ಮಹಾತಾಯಿ ಕೊನೆಯದಾಗಿ ಚಾಮುಂಡೇಶ್ವರಿಯಾಗಿ ನೆಲೆಸ್ಬಿಡ್ತಾರೆ.
ಹಾಂ ಹಾಂ
ಅದಕ್ಕೋಸ್ಕರ ವಿಶೇಷವಾಗಿ ಪೂಜೆ ನಡೀತಕ್ಕಂಥದ್ದು ನಮ್ಮ ಮೈಸೂರಲ್ಲಿ ಚಾಮುಂಡೇಶ್ವರಿಗೆ ವಿಶೇಷವಾಗಿ ಪೂಜೆ ನಡೀತೆ. ಅದನ್ನ ಯಾವ ರೀತಿ ಚಾಮುಂಡೇಶ್ವರಿ ಅದು, ಯಾವ ರೀತಿ ಶಾಂತ ಸ್ವರೂಪ ಆದ್ಲು, ಸಿಂಹವಾಹನನೇ ಯಾಕೆ ಬಂತು, ಆ ಆಯುಧಗಳನ್ನ ಯಾವ್ಯಾವ ಆಯುಧಗಳನ್ನ ಯಾಕೆ ಆ ಕೈಯಲ್ಲಿ ಇಟ್ಕೊಂಡ್ಲು ಅಂತ ಹೇಳ್ತಾ ಹೋದ್ರೆ ತುಂಬಾ ಸಾಕಷ್ಟು ಸಮಯ ತಗೊಂತದೆ. ಅದರಲ್ಲಿ ಈ ಆಸಕ್ತಿ ಉಳ್ತಕ್ಕಂಥವ್ರು ಈ ಈ ಪ್ರಶ್ನೆಗಳಿಗೆ ಯಾವ್ಯಾವ ಆಯುಧ ಯಾವ್ಯಾವ ಕೈಯಲ್ಲಿ ಇಟ್ಕೊಂಡ್ರು ಅಥವಾ ಯಾವ ದಿಕ್ಕಿಗೆ ಬರ್ಬೇಕದು, ಬಲಗೈಲಿ ಬರ್ಬೇಕಾ, ಎಡಗೈಲಿ ಬರ್ಬೇಕಾ, ಗದೆ ಇರುತ್ತೆ, ತ್ರಿಶೂಲ ಇರುತ್ತೆ, ಡಮರುಗ ಇರುತ್ತೆ, ಹಲವಾರು ಒಂದು ಕೈಯಲ್ಲಿ ಖಡ್ಗ ಇರುತ್ತೆ. ಅವು ಯಾವ ಯಾಕೆ ಆ ಕೈಯಲ್ಲೇ ಇಟ್ಕೊಂಡು ಆ ಮಹಾತಾಯಿ ಅಂತಕ್ಕಂಥದ್ದು ಏನಾದರೂ ಆ ಕುತೂಹಲ ಮೂಡತಕ್ಕಂಥದ್ರಿದ್ರೆ, ಇನ್ನೂ ಚಾಮುಂಡೇಶ್ವರಿ ಬಗ್ಗೆ ಏನಾದರೂ ಕುತೂಹಲ ಪ್ರಶ್ನೆಗಳಿದ್ರೆ ತಮ್ಮ ಕಾರ್ಯಕ್ರಮ ನೋಡಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ. ಆ ಪ್ರಶ್ನೆಗಳಿಗೆ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ತಮ್ಮ ಕಾರ್ಯಕ್ರಮದ ಮುಖಾಂತರನೇ ನಮಗೆ ತಿಳ್ಕೊಂಡಿರೋಷ್ಟು ಸರಾಗವಾಗಿ ಉತ್ತರಗಳು ಕೊಡೋಕ್ಕೆ ಇಷ್ಟಪಡ್ತೀವಿ.
Super super. ಸ್ಪೆಷಲಿ ಆಯುಧ ಪೂಜೆ ನಾವು ಅವತ್ತು ಮಾಡೋದ್ರಿಂದ ಆಯುಧಗಳಿಗೆ ಏನಾದರೂ ಶಕ್ತಿ ಬರುತ್ತಾ?
ಖಂಡಿತ.
ವಾಹನಗಳು,
ಆಯುಧಗಳಿಗೆ ಶಕ್ತಿ ಬರಲಿ ಅಂತ ಆಯುಧ ಪೂಜೆ ಮಾಡೋದಿಲ್ಲ, ಆಯುಧಗಳಿಗೆ ಶಾಂತಿ ಆಗಲಿ ಅಂತಕ್ಕಂಥದ್ದು.
ಓಕೆ, ಹಾಂ,
ಅದು ನಾವು ತಿಳ್ಕೊಂಡಿರೋಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಇನ್ನೂ ಹಲವಾರು ವಿಧಾನಗಳಲ್ಲಿ ಒಂದೊಂದು ಬಗೆಯಾಗಿ ಒಂದೊಂದು ಸಂಪ್ರದಾಯಗಳಿದೆ. ಅದಕ್ಕೆ ಆಯುಧ ಪೂಜೆ ಅಂತಕ್ಕಂಥದ್ದು ಇದೇ ಈ ಪೂಜೆ ಮಾಡಬೇಕು, ಏನಕ್ಕೋಸ್ಕರ ಅಂತ ಹೇಳ್ತಿರ್ತಾರೆ. ಅದು ಯಾಕೆಂತ ಹೇಳಿದ್ರೆ ಈ ಆಯುಧಗಳು ಅಂತಕ್ಕಂಥವು ಏನಿದೆಯೋ ಹಿಂದಿನ ಕಾಲಕ್ಕೆ ಎಷ್ಟೋ ಒಂದು ಕತ್ತಿ ಮಚ್ಚೆಗಳು ಅಂತ ನಾವೇನು ಹೇಳ್ತೀರೋ ಎಷ್ಟೋ ಜನನ ಸಂಹಾರ ಮಾಡಿರ್ತಕ್ಕಂಥದ್ದು ಆಯುಧಗಳನ್ನು. ಅದು ಸಂಹಾರ ಮಾಡಿದಾಗ ನಾವು ಕೆಲವೊಂದು ಕಿಂಚಿತ್ತು ನಮಗೆ ತಿಳಿದಷ್ಟು ಅಥವಾ ತಿಳ್ಕೊಂಡಿರೋಷ್ಟು ಹೇಳ್ತೀರಿ, ಓದಿ ತಿಳ್ಕೊಂಡಿರೋಷ್ಟು, ಕೆಲವು ಕೇಳಿ ಪಡ್ಕೊಂಡಿರೋಷ್ಟು, ಇನ್ನೂ ಹಲವಾರು ಅದಕ್ಕೆ ಒಂದು ಉತ್ತರಗಳಿದೆ ನಿಮ್ಮ ಪ್ರಶ್ನೆಗೆ. ನಾವು ತಿಳ್ಕೊಂಡಿರೋಷ್ಟು ಹೇಳ್ತೀವಿ. ಕೆಲವರನ್ನೆಲ್ಲ ಧ್ವಂಸ ಮಾಡಿರ್ತಕ್ಕಂಥದ್ದು,
ಶಕ್ತಿಗಳನ್ನು, ರಾಕ್ಷಸರನ್ನ,
ರಾಕ್ಷಸರುಗಳನ್ನ, ಕೆಲವರು ಮನುಷ್ಯರುಗಳನ್ನ ಮನುಷ್ಯರುಗಳನ್ನ. ಆಗ ಕೆಲವೊಂದು ಮಚ್ಚೆಗಳನ್ನ ವಿಚಿತ್ರವಾಗಿರ್ತಕ್ಕಂಥ ಗಿಡಗಳನ್ನು ಕೂಡ ಕರೆದಿರ್ತಾರೆ. ಗಿಡಗಳನ್ನು ಆ ರಾವುಗಳೆಲ್ಲ ಬಂದು ಈ ಆಯುಧಗಳಲ್ಲಿ ಒಕ್ಕರ್ಸ್ಕೊಂಡಿರುತ್ತೆ ಅಂತ ಹೇಳ್ತಾರೆ.
ಓಕೆ.
ಆಯುಧಗಳು ಒಕ್ಕರ್ಸ್ಕೊಂಡಿರುತ್ತೆ. ಆ ಆಯುಧಗಳಿಗೆ ಒಂದು ಕಿಂಚಿತ್ ಏನಾದರೂ ಅಥವಾ ನಾವೇನಾದರೂ ಮಡಿಯ ಕಡೆ ಹೋಗೋ ಏನೋ ಒಂದು ಮಾಡಿದಾಗ ಆ ರಕ್ತ ಸೋಕಿದಾಗ ನಮ್ಮನ್ನೇ ಆಹುತಿ ತಗೊಳೋದಕ್ಕೆ ಪ್ರಾರಂಭ ಮಾಡ್ತಾ
ಹ್ಮ್
ಅದಕ್ಕೋಸ್ಕರ ನೋಡಿ, ನಮ್ಮ ಹಳ್ಳಿಗಳ ಕಡೆ ಹೇಳ್ತಾರೆ, ಅವನ ಮೇಲೆ ಮಚ್ಚೆ ಎತ್ತಿದ್ಕೊಳ್ಳೆ ತಮಾಷೆಗೆ ನೋಡ ಹಾಕ್ತೀನಿ ಅಂತ, ಏಯ್ ಯಾಕೋ ಹಂಗೆ ಮಾಡ್ದೆ, ಮಚ್ಚು ಇಳಿಸು ಕೆಳಗಡೆ, ಇಳೆ ತೆಗಿ ಅವನಿಗೆ, ಇಳೆ ತೆಗೆದು ಕೆಳಗಡೆ ಬಿಡು ಅಂತ ಹೇಳ್ತಾರೆ. ಅದು ಆ ಆಯುಧಗಳು ಹಾವತಿ ತಗೊಳೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಅದರಲ್ಲಿ ರಾವುಗಳು ಒಕ್ಕರ್ಸ್ಕೊಂಡಿರ್ತಿರುತ್ತೆ. ಆ ರಾವುಗಳು ಒಕ್ಕರ್ಸ್ಕೊಂಡಿರುತ್ತೆ. ಆ ರಾವುಗಳು ಒಕ್ಕರ್ಸ್ಕೊಂಡಿದ್ದಾಗ ಅದಕ್ಕೋಸ್ಕರನೇ ಆವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥ ದಿವಸ ಆಯುಧ ಪೂಜೆ ಅಂತ ನಮ್ಮ ಸನಾತನ ಧರ್ಮದಲ್ಲಿ ಮಾಡಕೋದು, ಒಂದು ಪದ್ಧತಿಗಳನ್ನ ಪಾಲನೆ ಮಾಡಕೋದ್ರು. ಆ ಪಾಲನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಆಯುಧಗಳನ್ನು ಶಾಂತಿ ಮಾಡೋದಕ್ಕೋಸ್ಕರ.
ಓಕೆ ಓಕೆ
ನಾವು ವಾಹನ ಚಲಾಯಿಸ್ತಿರ್ತೀರಿ, ಯಾವುದೋ ಒಂದು ಕರ್ಮದ ಯಾವುದೋ ಒಂದು ಕೆಡುಕು ಮಾಡಿರೋದ್ರ ಮೇಲೆ, ಯಾವುದೋ ಒಂದು ಪ್ರಾಣಿ ಮೇಲೆ ಹತ್ಸಿರ್ತೀವಿ, ಆ ರಾವುಗಳೆಲ್ಲ ನಮ್ಮ ಬೆನ್ನಿಂದ ಇರುತ್ತಂತದ್ದು, ಆ ಗಾಡಿಗಳಿಂದ ಆ ಆಯುಧಗಳಿಂದ ಇರುತ್ತಂತೆ. ಅದಕ್ಕೋಸ್ಕರ ಅಡ್ಡು ಪರಿಣಾಮ ಬೀರಬಾರ್ದು, ಅವು ಶಾಂತಿ ಆಗಲಿ ಅಂತೇಳಿ ಆಯುಧ ಪೂಜೆನ ಇಟ್ಟು ಅದಕ್ಕೆ ಪ್ರಾಣಿ ಬಲಿ ಕೊಡ್ತಕ್ಕಂಥದ್ದು.
ಸೊ ಅದನ್ನ ತಗೊಂಡು ಹೋಗ್ಲಿ ಅಂತ,
ಅದನ್ನ ತಗೊಂಡು ಇದು ಹೋಗ್ಲಿ ಅಂತ. ಮತ್ತೆ ಕೆಲವರು ಪ್ರಾಣಿ ಬಲಿ ಕೊಡದಿರ್ತಕ್ಕಂಥವ್ರು ನಿಂಬೆಹಣ್ಣನ್ನ ಬಲಿ ಕೊಡ್ತಾರೆ ನೋಡಿ, ಬೂದು ಕುಂಬಳಕಾಯಿ ಅದಕ್ಕೆ ರಕ್ತ ತರ ಮಾಡ್ಕೊಂಡು ಕೆಂಪಾಗಿ ಕಾಣೋ ತರ ಅದು ಬಲಿ ಹೊಡೆಯುವಂಥದ್ದು.
ಬೂದು ಕುಂಬಳಕಾಯಿ,
ಅದು ನೋಡಿದಾಗ ಆ ಗ್ರಹಗಳು ನನಗೆ ಶಾಂತಿ ಆಯ್ತು ಅಂತ ಹೇಳಿ ರಾವು ಅಂತಕ್ಕಂಥದ್ದು ಹೊರ್ಟೋಗುತ್ತೆ ಅಂತ ಹೇಳ್ತಾರೆ.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ನವರಾತ್ರಿಗಳು ಒಂಬತ್ತು ರಾತ್ರಿಗಳು, ಒಂಬತ್ತು ದೇವತೆಗಳು, ಒಂದೊಂದು ದೇವತೆಗಳದ್ದು ಒಂದೊಂದು ಶಕ್ತಿಗೆ ಸಂಬಂಧಪಟ್ಟಂತೆ ಕೂಲಾಗಿ ಚೊಕ್ಕವಾಗಿ ಚಿಕ್ಕದಾಗಿ ಅನುಕೂಲ ಆಗಬೇಕು, ಎಲ್ಲರೂ ಇದನ್ನು ಮಾಡ್ಕೊಂಡು ಒಳ್ಳೇದಾಗಬೇಕು ಅಂತೇಳಿ ಬ್ರಹ್ಮ ಗುರುಗಳು ಸೊ ಕಂಪ್ಲೀಟಾಗಿ ಒಂಬತ್ತು ದಿವಸದ್ದು ವಿಡಿಯೋಗಳು, ಒಂದು ಒಂಬತ್ತು ದೇವತೆಗಳ ಬಗ್ಗೆ ನಾವು ಮಾತಾಡಿದ್ವಿ, ಅದ್ರ ಬಗ್ಗೆ ವಿಚಾರ ತಲುಪಿಸಿದ್ದೀವಿ. ಸೊ ಕಂಪ್ಲೀಟ್ ಈಗ ಈ navaratri ಮುಗಿದಿದೆ. ಇನ್ನು ನೆಕ್ಸ್ಟು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ನಾವು ಬೇಡ್ಕೋತೀವಿ. ಯಾಕಂದರೆ ಈ ಒಂದು navaratri ಮುಗಿದಾದ್ಮೇಲೆ vijayadashami ಏನು ಬರ್ತದೆ, ಸೊ ಅದು ಎಲ್ಲ ಕಡೆ ವಿಜಯ ತಂದು ಕೊಡಲಿ, ನಮ್ಮ ವೀಕ್ಷಕರಾಗ್ಬೋದು, ಎಲ್ಲ ಕೆಲಸ ಕಾರ್ಯಗಳಾಗಬೇಕು, ಎಲ್ಲ ಶಾಂತಿ ಆಗಲಿ, ನಮ್ಮ ರಾಜ್ಯ ಅನುಕೂಲವಾಗಿ ಸೌಭಿಕ್ಷವಾಗಿ ಆಗಲಿ ಅಂತ ನಾವು ಬಯಸ್ತೀವಿ. ಸೊ ಗುರುಗಳು ಇನ್ನೇನಾದರೂ ಚಿಕ್ಕದಾಗಿ ಒಂದು ಮಾತಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ ಕ್ಲೋಸ್ ಮಾಡಿಬಿಡೋಣ.
ಖಂಡಿತವಾಗ್ಲೂ ಹೇಳೋದಕ್ಕೆ ಇಷ್ಟಪಡ್ತೀರಿ. ಎಲ್ರಿಗೂ dasara ಹಬ್ಬದ ವಿಶೇಷಗಳನ್ನು ಕೂಡ ನಮ್ಮ ಕಡೆಯಿಂದ ತಿಳಿಸ್ತೀವಿ, ಮತ್ತು ನಮ್ಮ ಆಶ್ರಮದ ಕೂಡ ವತಿಯಿಂದನೂ ಕೂಡ ತಿಳಿಸೋದಕ್ಕೆ ಇಷ್ಟಪಡ್ತೀರಿ. ನಂತರ ಎಲ್ರಿಗೂ navaratri ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳ್ತೀವಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಕೆಲವೊಂದು ಇವ್ರ ಹತ್ರ ಈ ಪ್ರಶ್ನೆ ಕೇಳಬೇಕಾಗಿತ್ತು, ಆ ಪ್ರಶ್ನೆ ಕೇಳಬೇಕು, ಬ್ರಹ್ಮಯ್ಯ ಗುರುಗಳ ಹತ್ರ ನಾನು ಈ ವಿದ್ಯೆ ಕಲಿಬೇಕು, ಈ ವಿದ್ಯೆಗೆ ಕೆಲವೊಂದು ಪರಿಹಾರಗಳನ್ನು ಕೂಡ ನಾವು ಕಂಡ್ಕೊಬೇಕು, ಸಾಧನೆಗಳ ಬಗ್ಗೆ ಹೇಗಿರುತ್ತೆ ಅಂತಕ್ಕಂಥವ್ರು ತುಂಬ ಕೆಲವೊಂದು ಫೋನಿನ ಮುಖಾಂತರ ಕೇಳ್ತಕ್ಕಂಥದ್ದು ತುಂಬ ಕುತೂಹಲಕ್ಕೊಳಗಾಗಿದ್ದಾರೆ ಹಲವಾರು ಪ್ರಯೋಗಗಳಲ್ಲಿ.
ಹ್ಞೂ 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 ಹ್ಞೂ
ಅದು ಯಾವುದೇ ರೀತಿಯ ಒಂದು ಪ್ರಶ್ನೆಗಳಿದ್ದರೂ ಕೂಡ ನಮ್ಮಲ್ಲಿ ತಿಳ್ಕೊತಕ್ಕಂಥದ್ದು, ಏನಾದರೂ ನಮ್ಮಲ್ಲಿ ಒಂದು ಕುತೂಹಲ ಮೂಡಿಸಿರ್ತಕ್ಕಂಥದ್ದು, ಒಂದು ಯಾವುದೋ ಒಂದು ಮಾತು ಹೇಳಿದ್ದು ವಿಚಾರಗಳ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ನೀವು ಒಂದು ಕಮೆಂಟ್ ಮುಖಾಂತರ ನಿಮ್ಮ ಕಾರ್ಯಕ್ರಮ ಏನು ನೋಡ್ತಿರ್ತಾರೋ, swadesh media ಅಂತಕ್ಕಂಥ ಒಂದು ಮೀಡಿಯಾ ಚಾನಲ್, ಯೂಟ್ಯೂಬ್ ಚಾನಲ್ ಅಂತಕ್ಕಂಥದ್ದು ಏನಿದೆಯೋ ಆ ಕಾರ್ಯಕ್ರಮನ ನೋಡ್ತಾ ನೋಡ್ತಾ ಒಂದು ಪ್ರಶ್ನೆ ಮೂಡಿ ಬಂದಾಗ ಒಂದು ಕಮೆಂಟ್ ಮುಖಾಂತರ ತಿಳಿಸಿರಿ.
ಹ್ಞೂ ಹ್ಞೂ ವಿಚಾರದ ಬಗ್ಗೆ ಮಾಹಿತಿ ಬೇಕು ಅಂದರೆ ಹ್ಞೂ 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 ಯೂಟ್ಯೂಬಲ್ಲಿ ಹ್ಞೂ
ಅಥವಾ ಭೂತ ವೈದ್ಯದ ಆಗ್ಬೋದು, ಅಥವಾ ನಮ್ಮ ಸನಾತನ ಧರ್ಮಗಳ ಬಗ್ಗೆ ಆಗ್ಬೋದು, ಅಥವಾ ಈ ನಮ್ಮ ಆಯುರ್ವೇದಿಕ್ ಪದ್ಧತಿ, ನಮ್ಮ ದೇಶಿ ಪದ್ಧತಿ, ಆಯುರ್ವೇದಿಕ್ ಪದ್ಧತಿ, ಭೂತ ವೈದ್ಯಗಳ ಬಗ್ಗೆ ಅದು ಏನೇ ಒಂದು ಪ್ರಶ್ನೆಗಳಿದ್ರೆ, ನಮ್ಮ ಹತ್ರ ತಿಳ್ಕೊಳ್ತಕ್ಕಂಥ ಆಸಕ್ತಿಗಳಿದ್ರೆ ಒಂದು ಕಮೆಂಟ್ ಮುಖಾಂತರ ಪ್ರಶ್ನೆ ಮಾಡಿರಿ.
ವಿದ್ಯೆಗಳ ಬಗ್ಗೆ. ಹ್ಮ್
ನಮಗೆ ಸಮಯ ಸಂದರ್ಭ ಸಿಕ್ಕಿದಾಗ ನಮ್ಮ ಅರವಿಂದ್ ಅಣ್ಣವ್ರ ಜೊತೆ ಇದೇ ರೀತಿ ಒಂದು ಕಾರ್ಯಕ್ರಮದ ಮುಖಾಂತರ ತಮ್ಮೆಲ್ಲ ಪ್ರಶ್ನೆಗೂ ನಿಶ್ಚಿಂತೆಯಿಂದ ತಮ್ಮಗಳಿಗೆ ಉತ್ತರ ಕೊಡೋಕ್ಕೆ ಮುಂದಾಗ್ತೀವಿ.
ಸೂಪರ್. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲರಿಗೂ ಅನುಕೂಲ ಆಗಬೇಕು. ಇನ್ನೂ ಬ್ರಹ್ಮಯ್ಯ ಗುರುಗಳದ್ದು ಆಶ್ರಮದ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಟ್ಟಿರ್ತೀನಿ. ಅದು ಗುರುಗಳು ಬಿಟ್ಟು ಬೇರೆಯವ್ರು ಅಟೆಂಡ್ ಮಾಡ್ತಾರೆ. ಸೊ ನೀವು ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡೋದ್ರಿಂದ ಸೊ ಆ ಒಂದಷ್ಟು ಏನಾದರೂ ಪ್ರಶ್ನೆಗಳಿದ್ದರೆ ಅದಕ್ಕೊಂದು ಅನುಕೂಲ ಆಗಬೇಕು ಅಂತೇಳಿ ಸೊ ಮಾಡಿರ್ತೀವಿ. ಇದನ್ನು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಬ್ರಹ್ಮಯ್ಯ ಗುರುಗಳ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.